ನಕಲಿ ದಾಖಲೆ ಸೃಷ್ಟಿಸಿ ಇನ್ನೊಬ್ಬರ ಹೆಸರಿನಲ್ಲಿದ್ದ ಜಮೀನನ್ನು ತಮ್ಮ ಹೆಸರಿಗೆ ವರ್ಗಾಯಿಸಿಕೊಂಡಿರುವ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನಲ್ಲಿ ನಡೆದಿದೆ ಎಂಬ ಆರೋಪ ಕೇಳಿಬಂದಿದೆ. ಕೊಪ್ಪ ತಾಲೂಕು ಕಸಬಾ ಹೋಬಳಿ ಕೊಪ್ಪ ಗ್ರಾಮದ ಸರ್ವೆ ನಂಬರ್ ಮೂವತ್ತೇಳು ಮೂವತ್ತೆಂಟರಲ್ಲಿ ನನಗೆ ಮೂರು ಎಕರೆ ಏಳು ಗುಂಟೆ ಜಾಗವಿದೆ. ಕೊಪ್ಪ ತಾಲೂಕಿನ ಸೂರ್ಯ ದೇವಸ್ಥಾನದ ಕೆಎನ್ ಪ್ರಸನ್ನ ಮತ್ತು ಕುಕ್ಕುಡಿಗೆ ಕೆಎನ್ ರವೀಂದ್ರ ಸುಬ್ಬೇಗೌಡ ಎಂಬುವವರು ನನ್ನ ಜಮೀನಿನ ಹತ್ತು ಗುಂಟೆ ಜಾಗಕ್ಕೆ ಬೇಲಿ ಹಾಕಿ ನಕಲಿ ದಾಖಲೆ ಸೃಷ್ಟಿಸಿ ಅಕ್ರಮವಾಗಿ ಭೂಮಿಯನ್ನ ಕಬಳಿಸಿದ್ದಾರೆ ಎಂದು ಕೆ ಶೇಕ್ ಅಹಮದ್ ಅವರು ಆರೋಪಿಸಿದ್ದಾರೆ.
ನಮ್ಮ ತಂದೆ ಹೆಸರು ಕುಟ್ಟಿ ಸಾಹೇಬ್ರ ಹೆಸರಿಗೆ ಸುಮಾರು ಎರಡು ಎಕರೆ ಒಂದು ಗುಂಟೆ ಜಮೀನಿತ್ತು. ಅದ್ರ ನಂತರ ಅದ್ರ ಪಕ್ಕದಲ್ಲಿ ನಾಲ್ಕು ಸುತ್ತ ಒಂದು ಎಕರೆ ಆರು ಗುಂಟೆ, ಈ ಮೂರು ಎಕರೆ ಏಳು ಗುಂಟೆ ಸುಮಾರು ಎಪ್ಪತ್ತು ಎಂಬತ್ತು ವರ್ಷದಿಂದ ನಮ್ಮ ತಂದೆ ಕಾಲದಲ್ಲಿಂದ ನಾವು ಜಮೀನು ಮಾಡ್ಕೊಂಡು ಬರ್ತಾಯಿದ್ದೆವು. ಅದೇ ರೀತಿ ಈಗಲೂ ನಮ್ಮ ಸ್ವಾಧೀನ ಅನುಭವದಲ್ಲೇ ಇದೆ. ಇತ್ತೀಚಿನ ದಿನದಲ್ಲಿ ಒಂದು ಎರಡು ಸಾವಿರದ ಎಂಟು ಒಂಬತ್ತರಿಂದ ಕೆ ಎನ್ ಪ್ರಸನ್ನ ಮತ್ತು ಕೆ ರವೀಂದ್ರ ಅನ್ನೋರು, ಕೆ ಎನ್ ಪ್ರಸನ್ನ ನಾರಾಯಣ ಶೆಟ್ಟಿ ಮತ್ತು ರವೀಂದ್ರ ಸುಬ್ಬೇಗೌಡ ಅನ್ನೋರು ರಿಯಲ್ ಎಸ್ಟೇಟ್ನವರು ಸೇರಿಕೊಂಡು ನನ್ನ ಜಮೀನಿಗೆ ನಕಲಿ ದಾಖಲೆ ಸೃಷ್ಟಿಸಿ ಒಂದು ನಾಲ್ಕು ಥರದ ಹಕ್ಕುಪತ್ರಗಳನ್ನು ನಂಬರ್ಗಳನ್ನೆಲ್ಲ ಚೇಂಜ್ ಮಾಡಿ ಮಾಡಿದ್ದಾರೆ. ಆಮೇಲೆ ಐದನೇದು ಮತ್ತು ಮೊನ್ನೆ ಗ್ರಾಮ ಪಂಚಾಯತಿಗೂ ಒಂದು ಹಕ್ಕುಪತ್ರ ಕೊಟ್ಟಿದ್ದಾರೆ, ಬಿ ವಿ ಹನುಮಂತರಾಯರು ಅಂತ. ಮುಂಚೆ ಯಾವುದೇ ಬೇ ಮುಂಚಿನ ದಾಖಲೆ ಹಕ್ಕುಪತ್ರದಲ್ಲಿ ಬಿ ವಿ ಹನುಮಂತರಾಯರ ಹೆಸರು ಒಬ್ಬಂದೇ ಇರೋದು. ನಂತರ ಈಗ ಮೊನ್ನೆ ಗ್ರಾಮ ಪಂಚಾಯತಿಲಿ ಕೋರ್ಟಲ್ಲಿ ಇದ್ದಂಗೆ ಗ್ರಾಮ ಪಂಚಾಯತಿ ಪಿ ಡಿ ಒ ಈ ಸೊತ್ತು ಬೇರೆ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಕೆ ಎನ್ ರ ಪ್ರಸ್ ಇದು B V Hanumantharao son of Huchcharao ಅಂತ ಹೇಳಿದ್ದಾರೆ ಅಂತ ಬರ್ಕೊಂಡು ಕೊಟ್ಟಿದ್ದಾರೆ. ಹುಚ್ಚರಾವ್ ಅವರು ಬೇರೆ, ಲಕ್ಷ್ಮಮ್ಮ ಹುಚ್ಚರಾವ್ ಅಂತ ಅವರು ಹಾಲ್ಗಾರ್ ಅಂತ, ಅವರು ಅಲ್ಲಿರೋರು, ಅಲ್ಲಿದ್ದು ಜಮೀನು ಅವ್ರದ್ದು. ಇವರು ಅದನ್ನು ಅವರ ಹೆಸರು ಹಾಕ್ಕೊಂಡಿದ್ದಾರೆ. ಹನುಮಂತರಾಯರ ಹೆಸರು ವೆಂಕಟರಾಮರಾವ್ ಅಂತ. ಇವ್ರು ನೋಡಿದ್ರೆ ಸಾಗುವಳಿ ಚೀಟಿಲಿ ಹುಚ್ಚರಾವ್ ಅಂತ ಹೇಳಿ ಸೃಷ್ಟಿ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಸುಮಾರು ಸಲ ಎಲ್ಲ ಸಾಗುವಳಿ ಚೀಟಿಲೂ ಹನುಮಂತರಾವ್ ಅಂತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸಹ ಶಾಮೀಲಾಗಿ ಎಲ್ಲರೂ ಸೇರಿಕೊಂಡು ಅವರಿಗೆ ಎ ಉಪವಿಭಾಗಾಧಿಕಾರಿಗಳು ಹಾಗೂ ತಾ ವಿಶೇಷ ತಹಸೀಲ್ದಾರ್ ಇವರು ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ, ಅವರಿಗೆ ಹತ್ತು ಗುಂಟೆ ಇದೆ ಅಂತ.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ನಾವು ಈ ಜಮೀನಿನಲ್ಲಿ ಸುಮಾರು ಎಂಬತ್ತು ವರ್ಷದಿಂದ ಸಾಗುವಳಿ ಮಾಡಿಕೊಂಡು ಬಂದಿದ್ದು, ಈಗ ಕೆಲ ಭೂಗಳ್ಳರು ನಮ್ಮ ಜಮೀನನ್ನು ಅಕ್ರಮವಾಗಿ ಲಪಟಾಯಿಸಿದ್ದಾರೆ. ಅನೇಕ ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಅವರ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಎಂದರು.
ಸುಮಾರು ಅರವತ್ತೆರಡು ಅರವತ್ತ್ಮೂರರಲ್ಲಿ ಆಗಿದೆ ಅಂತಾರೆ, ಕೆ ಪಿ ಎಸ್ ನಂಬರ್ ಐವತ್ತು ಅಂತಾರೆ, ಕೆ ಪಿ ಎಸ್ ನಂಬರ್ ಇಪ್ಪತ್ತಾರು ಅಂತಾರೆ, ಕೆ ಪಿ ಎಸ್ ನಂಬರ್ ತೊಂಬತ್ತಾರು ಅಂತ ಮೂರು ಥರ ಹಕ್ಕುಪತ್ರ ಮಾಡಿದ್ದಾರೆ. ಬರೀ ಯಾವುದು ಒರಿಜಿನಲ್ ಹಕ್ಕುಪತ್ರ ಅಲ್ಲ, ವೈಟ್ ಶೀಟಲ್ಲೆಲ್ಲ ಅಡ್ಡ ಹಾಗೆ ಗೆರೆ ಹಾಕಿ ಮಾಡಿರೋದು. ಆಮೇಲೆ ಮ್ಯೂಟೇಷನ್ನು ಎಂಟ್ರಿ ಹಾಕಿದ್ದಾರೆ, ಎಮ್ ಸಿ ನಂಬರ್ ಅಂತ ಅದನ್ನು ರೆಕಾರ್ಡ್ ಆಫ್ ರೈಟ್ಸಲ್ಲಿ ತಿದ್ದಿದ್ದಾರೆ, ತಿದ್ದಿ ಸೇರಿಸ್ಕೊಂಡಿದ್ದಾರೆ. ಆಮೇಲೆ ಎರಡು ಮೂರು ಸಲ ಮ್ಯೂಟೇಷನ್ ಮಾಡಿದ್ದಾರೆ. ಒಂದು ಸಲ ಅಂತ ಕೆ ಎಮ್ ಆರ್ ನಂಬರ್ ಹತ್ತು ಅಂತಾರೆ, ಅರವತ್ತೆರಡು ಅರವತ್ತ್ಮೂರು ಅಂತಾರೆ, ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಎರಡರಲ್ಲಿ ಮತ್ತೆ ಮ್ಯೂಟೇಷನ್ ಮಾಡಿದ್ದಾರೆ. ಎರಡು ಮೂರು ಥರದ ಮ್ಯೂಟೇಷನ್ ಮಾಡಿದ್ದಾರೆ. ಎರಡು ನಾಲ್ಕು ಐದು ಥರದ ಹಕ್ಕುಪತ್ರ ಇದ್ದಾವೆ. ಸಾಗುವಳಿ ಚೀಟಿ, ಸಾಗುವಳಿ ಚೀಟಿ ಅಂದರೆ ಒರಿಜಿನಲ್ ಯಾವುದೂ ಸಾಗುವಳಿ ಚೀಟಿ ಇಲ್ಲ, ಎಲ್ಲ ಯಥನಕಲು ಎರಡು ಸಾವಿರದ ಎಂಟು ಒಂಬತ್ತರಿಂದ ಸೃಷ್ಟಿ ಮಾಡಿ. ಈಗ ನಮಗೆ ನಮ್ಮ ಜಮೀನನ್ನು ಉಳಿಸ್ಕೊಡ್ಬೇಕು. ಈ ಫೋರ್ಜರಿ ದಾಖಲೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಶಾಮೀಲಾಗಿದ್ದಾರೆ ಅವರು ಅದನ್ನು ಬಿಟ್ಟು ನಮ್ಮ ದಾಖಲಾತಿಯನ್ನು ಇನ್ನೊಂದು ಸಲ ಎಲ್ಲ ಪರಿಶೀಲನೆ ಮಾಡಲಿ. ಆಮೇಲೆ ಟಿಪ್ಪಣಿ ಕಾಪಿ ಆಧಾರದ ಮೇಲೆ ಗಡಿ ಎಲ್ಲೂ ಜಾಗ ಇಲ್ಲದೆ ಇಲ್ಲದ್ರಿಂದ ನಿಮ್ಮ ಜಾಗದೊಳಗೆ ಗುರುತಿಸಿದೆ ಅಂತ ಒಂದು ಸಲ ಬರ್ದಿದ್ದಾರೆ. ಮತ್ತೊಂದು ಸಲ ಹೇಳ್ತಾರೆ ಎಲ್ಲಿ ಇಲ್ಲ ಓವರ್ಲ್ಯಾಪ್ ಆಗಿದೆ, ಇಲ್ಲಿ ನಿಮ್ಮ ಜಾಗದೊಳಗೆ ಬರುತ್ತೆ ಅಂತ ಬರ್ದಿದ್ದಾರೆ.
ಈ ಭೂ ಕಬಳಿಕೆಯಲ್ಲಿ ಅಧಿಕಾರಿಗಳು, ಜನಪ್ರತಿನಿಧಿಗಳು, ರಿಯಲ್ ಎಸ್ಟೇಟ್ ಉದ್ದಿಮೆದಾರರು ಭಾಗಿಯಾಗಿದ್ದು, ಆದ್ದರಿಂದ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ದಾಖಲೆಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ತಪ್ಪಿತಸ್ಥರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಂಡು ನಮ್ಮ ಜಮೀನನ್ನು ನಮಗೆ ರಕ್ಷಿಸಿಕೊಡಿ ಎಂದು ಕೆ ಶೇಕ್ ಅಹಮದ್ ಅವರು ಅಂಗಲಾಚಿದ್ದಾರೆ.